ಸಾವು ನಮ್ಮನೆ ಬಾಗಿಲಿಗೆ ಬಂದಿತ್ತಾಗಿದೆ. ಕೋಲ್ಕತ್ತಾದಲ್ಲಿ ಕಳೆದ ವರ್ಷ ಹಿಂದೂಗಳ ಮನೆಯನ್ನ ಮಾರ್ಕ್ ಮಾಡಿ ಸುಟ್ರು, ನಾವು ಜಾಗೃತರಾಗ್ಲಿಲ್ಲ. ಇವತ್ತು ಇವತ್ತು ಚಿಕ್ಕಮಗಳೂರಿನ ಕಾಫಿ ತೋಟಗಳಲ್ಲಿ, ಕಾರ್ಖಾನೆಗಳಲ್ಲಿ, ಹೋಟೆಲ್ಗಳಲ್ಲಿ, ಸಿಕ್ಕ ಸಿಕ್ಕ ಜಾಗಗಳಲ್ಲಿ ಅಸ್ಸಾಮಿ ಐಡೆಂಟಿಟಿಯಲ್ಲಿ ಇರುವಂತಹ ಅಕ್ರಮ ವಲಸಿಗರನ್ನ ನಾವು ಓಡಿಸ್ಲಿಲ್ಲ ಅಂದ್ರೆ ದೀಪು ಚಂದ್ರದಾಸಿಗೆ ಆದ ಗತಿ ನಿಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಬಂದೇ ಬರುತ್ತೆ, ಬಂದೇ ಬರುತ್ತೆ. ಬಂಧುಗಳೇ, ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿದ್ದೇವೆ, ಒತ್ತಾಯ ಮಾಡ್ತಾನೆ ಇದ್ದೇವೆ. ಮಂಡಗಿವೆಯ ಅಧಿಕಾರಿಶಾಹಿ ವರ್ಗಗಳು, ಸರ್ಕಾರಗಳು ಅಕ್ರಮ ವಲಸಿಗರಿಗೆ ವೋಟ್ ಹಾಕೋದಕ್ಕೆ ಪರ್ಮಿಷನ್ ಕೊಡ್ತಾರೆ, ಆಧಾರ್ ಕಾರ್ಡ್ ಕೊಡ್ತಾರೆ, ರೇಷನ್ ಕಾರ್ಡ್ ಕೊಡ್ತಾರೆ. ಅವರೇ ನಮ್ಮೆಲ್ಲರನ್ನು ಬಂದು ಮತ್ತೆ ಕತ್ತಿ ಇಳಿ ಸೀಳಿ ಸಾಯಿಸ್ತಾರೆ. ನಾವು ಯಾವಾಗ ಅವರಿಗೆ ಪ್ರತೀಕಾರ ತೀರಿಸೋದು? ಅರೇ ಅಧಿಕಾರಿಗಳೇ, ಮಂಡಗಿವಿಯ ಅಧಿಕಾರಿಗಳೇ, ರಾಜಕಾರಣಿಗಳೇ, ಕಿವಿಕೊಟ್ಟು ಕೇಳಿ. ನೀವು ಅವರನ್ನ ಹೊರಗಟ್ಟಲಿಲ್ಲ ಅಂದ್ರೆ, ನೀವು ಅವರನ್ನು ಹೊರಗಟ್ಟಲಿಲ್ಲ ಅಂದ್ರೆ ಇಡೀ ಹಿಂದೂ ಸಮಾಜ, ಇಡೀ ಹಿಂದೂ ಸಮಾಜ ನಿನ್ನೆ ದಿನ ಪ್ರತಿಭಟನೆಯ ಮೆರವಣಿಗೆಗೆ ಹೋದಾಗ, ಎಲ್ಲರನ್ನು ಸಂಪರ್ಕಕ್ಕೆ ಹೋದಾಗ ಹೇಳಿದ್ದಾರೆ, ಬಜರಂಗ ದಳದವರಿಗೆ ಸರಿ, ನೀವು ಅವರನ್ನು ಓಡಿಸ್ಲಿಲ್ಲ ಅಂದ್ರೆ ನಮ್ಮ ಯಾರಿಗೂ ಉಳಿಗಾಲ ಇಲ್ಲ, ನಿಮ್ ಜೊತೆ ನಾವಿದ್ದೇವೆ, ಅವರನ್ನು ಹೊರಗಟ್ಟಿ ಅಂತ. ಅಧಿಕಾರಿಗಳೇ, ಇದು ಕಡೆ ಎಚ್ಚರಿಕೆ ನಿಮಗೆ. ಬಾಂಗ್ಲಾದೇಶಿ ರೋಹಿಂಗ್ಯಾಗಳನ್ನು ನೀವು ಓಡಿಸ್ತೀರಾ ಇಲ್ಲ ನಾವು ಓಡಿಸ್ಬೇಕು? ಇಲ್ಲಿರುವಂತ ಎಷ್ಟೋ ಜನಗಳು ನೋಡ್ತೀವಿ, ಬುಧವಾರ ಬಂತು ಅಂದ್ರೆ ಸಂತೆಯಲ್ಲಿ ಯಾರಿರ್ತಾರೆ? ಯಾರಿರ್ತಾರೆ? ಅವ್ರನ್ನ ನಾವೇನ್ ಮಾಡ್ಬೇಕು? ಓಡಿಸ್ಬೇಕಾಗಿರುವಂತ ಅಧಿಕಾರಿಗಳೇ ಅವ್ರ ಜೊತೆ ಶಾಮೀಲಾದ್ರೆ ಹಿಂದೂ ಸಮಾಜ ಈ ದೇಶವನ್ನು ಉಳಿಸೋದಿಕ್ಕೆ, ಈ ಧರ್ಮವನ್ನು ಉಳಿಸೋದಿಕ್ಕೆ ನಾವೆಲ್ಲರೂ ಬೀದಿಗಿಳಿಬೇಕಾಗತ್ತೆ. ಬೀದಿಗಿಳಿಲ್ಲ ಅಂದ್ರೆ ದೀಪು ಚಂದ್ರ ದಾಸಿಗೆ ಅಂದು, ನಿನ್ನೆ ಶರ್ಮಿಕ್ಕಿಗೆ, ನಾಳೆ ಇನ್ಯಾರಿಗೆ, ನಾಳೆ ಇನ್ಯಾರಿಗೆ ಸಾವು ನಮ್ಮನೆ ಬಾಗಿಲಿಗೆ ಬಂದಿತ್ತಾಗಿದೆ. ಕೋಲ್ಕತ್ತಾದಲ್ಲಿ ಕಳೆದ ವರ್ಷ ಹಿಂದೂಗಳ ಮನೆಯನ್ನ ಮಾರ್ಕ್ ಮಾಡಿ ಸುಟ್ರು, ನಾವು ಜಾಗೃತರಾಗ್ಲಿಲ್ಲ. ಇವತ್ತು ಇವತ್ತು ಚಿಕ್ಕಮಗಳೂರಿನ ಕಾಫಿ ತೋಟಗಳಲ್ಲಿ, ಕಾರ್ಖಾನೆಗಳಲ್ಲಿ, ಹೋಟೆಲ್ಗಳಲ್ಲಿ, ಸಿಕ್ಕ ಸಿಕ್ಕ ಜಾಗಗಳಲ್ಲಿ ಅಸ್ಸಾಮಿ ಐಡೆಂಟಿಟಿಯಲ್ಲಿ ಇರುವಂತಹ ಅಕ್ರಮ ವಲಸಿಗರನ್ನ ನಾವು ಓಡಿಸ್ಲಿಲ್ಲ ಅಂದ್ರೆ ದೀಪು ಚಂದ್ರದಾಸಿಗೆ ಆದ ಗತಿ ನಿಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಬಂದೇ ಬರುತ್ತೆ, ಬಂದೇ ಬರುತ್ತೆ. ಬಂಧುಗಳೇ, ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿದ್ದೇವೆ, ಒತ್ತಾಯ ಮಾಡ್ತಾನೆ ಇದ್ದೇವೆ. ಮಂಡಗಿವೆಯ ಅಧಿಕಾರಿಶಾಹಿ ವರ್ಗಗಳು, ಸರ್ಕಾರಗಳು ಅಕ್ರಮ ವಲಸಿಗರಿಗೆ ವೋಟ್ ಹಾಕೋದಕ್ಕೆ ಪರ್ಮಿಷನ್ ಕೊಡ್ತಾರೆ, ಆಧಾರ್ ಕಾರ್ಡ್ ಕೊಡ್ತಾರೆ, ರೇಷನ್ ಕಾರ್ಡ್ ಕೊಡ್ತಾರೆ. ಅವರೇ ನಮ್ಮೆಲ್ಲರನ್ನು ಬಂದು ಮತ್ತೆ ಕತ್ತಿ ಇಳಿ ಸೀಳಿ ಸಾಯಿಸ್ತಾರೆ. ನಾವು ಯಾವಾಗ ಅವರಿಗೆ ಪ್ರತೀಕಾರ ತೀರಿಸೋದು?
ಅರೇ ಅಧಿಕಾರಿಗಳೇ, ಮಂಡಗಿವಿ ಅಧಿಕಾರಿಗಳೇ, ರಾಜಕಾರಣಿಗಳೇ, ಕಿವಿ ಕೊಟ್ಟು ಕೇಳಿ. ನೀವು ಅವರನ್ನ ಹೊರಗಟ್ಟಲಿಲ್ಲ ಅಂದ್ರೆ, ನೀವು ಅವರನ್ನು ಹೊರಗಟ್ಟಲಿಲ್ಲ ಅಂದ್ರೆ ಇಡೀ ಹಿಂದೂ ಸಮಾಜ, ಇಡೀ ಹಿಂದೂ ಸಮಾಜ ನಿನ್ನೆ ದಿನ ಪ್ರತಿಭಟನೆಯ ಮೆರವಣಿಗೆಗೆ ಹೋದಾಗ, ಎಲ್ಲರನ್ನು ಸಂಪರ್ಕಕ್ಕೆ ಹೋದಾಗ ಹೇಳಿದ್ದಾರೆ, ಬಜರಂಗ ದಳದವರಿಗೆ ಸರಿ, ನೀವು ಅವರನ್ನು ಓಡಿಸ್ಲಿಲ್ಲ ಅಂದ್ರೆ ನಮ್ಮ ಯಾರಿಗೂ ಉಳಿಗಾಲ ಇಲ್ಲ, ನಿಮ್ ಜೊತೆ ನಾವಿದ್ದೇವೆ, ಅವರನ್ನು ಹೊರಗಟ್ಟಿ ಅಂತ. ಅಧಿಕಾರಿಗಳೇ, ಇದು ಕಡೆ ಎಚ್ಚರಿಕೆ ನಿಮಗೆ. ಬಾಂಗ್ಲಾದೇಶಿ ರೋಹಿಂಗ್ಯಾಗಳನ್ನು ನೀವು ಓಡಿಸ್ತೀರಾ ಇಲ್ಲ ನಾವು ಓಡಿಸ್ಬೇಕು? ಇಲ್ಲಿರುವಂತ ಎಷ್ಟೋ ಜನಗಳು ನೋಡ್ತೀವಿ, ಬುಧವಾರ ಬಂತು ಅಂದ್ರೆ ಸಂತೆಯಲ್ಲಿ ಯಾರಿರ್ತಾರೆ? ಯಾರಿರ್ತಾರೆ? ಅವ್ರನ್ನ ನಾವೇನ್ ಮಾಡ್ಬೇಕು? ಓಡಿಸ್ಬೇಕಾಗಿರುವಂತ ಅಧಿಕಾರಿಗಳೇ ಅವ್ರ ಜೊತೆ ಶಾಮೀಲಾದ್ರೆ ಹಿಂದೂ ಸಮಾಜ ಈ ದೇಶವನ್ನು ಉಳಿಸೋದಿಕ್ಕೆ, ಈ ಧರ್ಮವನ್ನು ಉಳಿಸೋದಿಕ್ಕೆ ನಾವೆಲ್ಲರೂ ಬೀದಿಗಿಳಿಬೇಕಾಗತ್ತೆ. ಬೀದಿಗಿಳಿಲ್ಲ ಅಂದ್ರೆ ದೀಪು ಚಂದ್ರ ದಾಸಿಗೆ ಅಂದು, ನಿನ್ನೆ ಶರ್ಮಿಕ್ಕಿಗೆ, ನಾಳೆ ಇನ್ಯಾರಿಗೆ, ನಾಳೆ ಇನ್ಯಾರಿಗೆ.